ಕಲಘಟಗಿ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಸಚಿವರು ಮಾತನಾಡಿದರು. ಅಧಿಕಾರಿಗಳ ಮೇಲೆ ಜವಾಬ್ದಾರಿ ಇಟ್ಟು ಸರ್ಕಾರ ಆಡಳಿತ ಮಾಡ್ತಾ ಇದೆ. ನೀವು ಯಾರಾದ್ರೂ ಒಂದು ಗ್ರಾಮಕ್ಕಾದ್ರೂ ಭೇಟಿ ನೀಡಿದ್ದೀರಾ? ನಿಮ್ಮಂತಹ ಅಧಿಕಾರಿಗಳಿಂದ ಕ್ಷೇತ್ರದಲ್ಲಿ ನನ್ನ ಹೆಸರು ಕೆಡಿಸ್ತಾ ಇದ್ದೀರಿ. ಇದು ನಿಮಗೆ ಕೊನೆ ಎಚ್ಚರಿಕೆ ಎಂದಿದ್ದಾರೆ. ನಂತರ ತಹಸೀಲ್ದಾರ್ ತರಾಟೆ ತಗೊಂಡ ಸಚಿವರು, ಯಾರನ್ನ ಕೇಳಿ ರಿಜೆಕ್ಟ್ ಮಾಡ್ತೀರಿ? ಬಗರ ಹುಕುಂ 1521 ಅರ್ಜಿಗಳನ್ನ ಸರ್ವೆ ಮಾಡಿ ವರದಿ ಒಪ್ಪಿಸ್ರಿ. ನಿಮಗೆ ಕಾಲಾವಕಾಶ ಕೊಟ್ಟು ಮುಗಿದಿದೆ. ನನ್ನ ಗಮನಕ್ಕೆ ತರದೆ ಯಾವ ಅರ್ಜಿಯನ್ನು ಕೂಡ ರಿಜೆಕ್ಟ್ ಮಾಡಬೇಡಿ. ಇದರಲ್ಲಿ ಪಾರಿಷ್ಟ ಕೂಡ ಇರತ್ತೆ. ಅಜ್ಜ ಮುತ್ತಜ್ಜ ಸಾಗುವಳಿ ಮಾಡ್ತಾ ಇರುವ ರೈತರು ಇರ್ತಾರೆ. ಹಾಗೂ ಉಪಗ್ರಾಮಗಳ ಕುರಿತು ಸಂಪೂರ್ಣ ದಾಖಲೆಗಳನ್ನ ಪೂರ್ಣಗೊಳಿಸಿ ತಾಲೂಕಿನ ಮಿಶ್ರಿಕೋಟಿ ಎಂದು ತಹಸೀಲ್ದಾರ್ ವೀರೇಶ್ ಮುಳುಗುಂದಮಠ ಅವರಿಗೆ ತಾಕೀತು ಮಾಡಿದರು. ನಂತರ ಸಭೆಯಲ್ಲಿ ವರದಿಗಾರ ಮಾರುತಿ ಲಮಾಣಿಯವರು ಮಾತನಾಡಿ, ಮುತ್ತಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಶೀಗಿಗಟ್ಟಿ ತಾಂಡದಲ್ಲಿ ಕಾಲುವೆ ಇಲ್ಲದೆ ಇರೋದ್ರಿಂದ ಚರಂಡಿ ನೀರು ಮನೆ ಮುಂದೆ ಬರ್ತಾ ಇದ್ದು ಹಾಗೂ ಒಳಗೆ ಬರ್ತಾ ಇದ್ದು, ಕಾಲುವೆ ನಿರ್ಮಾಣಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಪಿಡಿಒ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಆಗ ಮುತ್ತಗಿ ಪಿಡಿಒ ಅವರಿಗೆ ಕೇಳಿದಾಗ, ನನ್ನ ಗಮನಕ್ಕೆ ಇದು ಬಂದಿಲ್ಲ, ನಾನು ಸರಿಪಡಿಸ್ತೇನೆ ಎಂದು ಸಾಹೇಬ್ರಿಗೆ ಪಿಡಿಒ ಹೇಳಿದರು. Bureau report, Maruti Lamani, Kalghatgi.
Pipeline ಲೇ ಮಾಡೋದು ಏನು? Pipeline is the last thing to be done. First source ಅನ್ನು ನೀವು ಖಚಿತಪಡಿಸಿಕೊಳ್ಬೇಕು, ಆಮೇಲೆ ಸ್ಟೋರೇಜ್ ಕೆಪಾಸಿಟಿ ಇನ್ಕ್ರೀಸ್ ಮಾಡಬೇಕು, then comes your last is pipeline.
If you can't get approval for the first water itself, then what's use of pipe?
So ಜನಕ್ಕೆ ಆಲ್ರೆಡಿ 10 ಡೇಸ್ ಒಮ್ಮೆ ನೀರು ಕೊಡ್ತಾ ಇದೀವಿ. ಈಗ ಅದನ್ನ ಇಮಿಡಿಯೇಟ್ಲಿ ಇಂಪ್ರೂವ್ ಮಾಡಕ್ಕೆ ನೀವು ಫಸ್ಟ್ ಅದನ್ನೇ ತಗೊಳ್ಬೇಕಲ್ವಾ? ಪೈಪ್ ಲೈನ್ ನೀವು ಲೇ ಮಾಡಿ ನಿಧಾನಕ್ಕೆ.
30 ಕೋಟಿ ಪ್ರಾಜೆಕ್ಟ್ ನೀರನ್ನು. Is it not your duty to come here and see why people are not coming here? ನೀವು ಯಾವಾಗ ಬಂದಿರಿ ಇನ್ಸ್ಪೆಕ್ಷನ್ ಇಲ್ಲಿ?
ಬರ್ತೀವಿ, ಬಂದಿ ಸರ್. ಮತ್ತೆ ಇದು ಜಾಸ್ತಿ ಫ್ರೀಕ್ವೆಂಟ್ ಮಾಡ್ತೀವಿ ಸರ್. ಇದು certain issue sir, closely frequency check.
Don't take me lightly, no, I'm telling you.
Frequency check ಮಾಡಿ, ಎಲ್ಲಿ ಗ್ಯಾಪ್ ಇದೆ ಸರಿ ಮಾಡಿ, ಸಾಯಂಕಾಲ.
I don't want a complaint.
ಇಲ್ಲ, ಮಾಡ್ತೀವಿ ಸರ್.
ಬರೀ ನಮ್ಮ ತಾಲೂಕಲ್ಲ, ಎಲ್ಲ ಕಡೆ ಆಗ್ಬೇಕ್ರಿ ಎಫಿಷಿಯನ್ಸಿ. ನಿಮಗೆ ಸುಮ್ಮನೆ ಅಲ್ಲೇ ಕೂತ್ಕೊಂಡು ಹಂಗೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ, repeatedly I have to keep on calling you, sir.
Address ಇರ್ತೀವಿ ಸರ್, ಅಡ್ರೆಸ್ ಮಾಡ್ತೀವಿ ಸರ್, ಸಾಲ್ವ್ ಮಾಡ್ತೀವಿ ಸರ್.
ಕೂತ್ಕೊಳ್ಳಿ, ಪ್ರಿಯಾಂಕಾ ಕೊಡ್ರಿ, ಮಾತಾಡಿ. ಕೆ
21 ಲಿಂಕ್ ಆಗಿದೆ.
ಆ?
21 ಲಿಂಕ್ ಲೈನ್ ಸ್ಯಾಂಕ್ಷನ್ ಆಗಿದೆ. ಈಗ ಅದರಲ್ಲಿ 17 ಲಿಂಕ್ ಲೈನು ಮಾಡ್ತಾ ಇದ್ದೀವಿ ಸರ್. ಮೂರು ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಮಂತ್ ಒಳಗೆ, ಡಿಸೆಂಬರ್ ಎಂಡ್ ಒಳಗೆ ಕ್ಲೋಸ್ ಮಾಡ್ತೀವಿ ಸರ್.
ವಿಸಿಟ್ ಮಾಡ್ರಿ, ಅದು ಏನ್ ಕೊಟ್ಟಿದ್ರಿ ನೀವು?
Yes sir.
ಅಲ್ಲ, ಏನ್ ಟ್ರಿಪ್ಸ್ಗಳು ಹೋಗ್ತಿದಾವೆ?
ಫ್ರೀಕ್ವೆನ್ಸಿ ಆಕ್ಚುಲಿ ಏನಾಗ್ತದೆ, ಟೈಮ್ ಚೆಕ್ ಮಾಡಿ.
ಒಂದ್ ಚೆಕ್ ಮಾಡ್ರಿ. ಅದೇ same method, it is not working out, so you to come up with some other new idea.
ಆಕ್ಚುಯಲ್ ಫ್ಯಾಕ್ಟರ್ ಹೇಳ್ತೀನಿ, ಮಾತಾಡಿ.
1521 ಇದ್ದು ಸರ್. ಅದು ಒಂದು ಮೊನ್ನೆ ಮೀಟಿಂಗ್ ಮಾಡಿದಾಗ ಒಂದು ಒಂಬತ್ತು ಸಪ್ರೇಟ್ ಮಾಡೀವಿ. ಉಳ್ಕಿವೆಲ್ಲ ರಿಜೆಕ್ಟ್ ಬರ್ತವೆ.
ಅಲ್ಲಿ ನೀವ್ ಹೆಂಗ್ ರಿಜೆಕ್ಟ್ ಮಾಡ್ತೀರಿ?
ಅಂದ್ರೆ ಅವೆಲ್ಲ ಗೈರಾಣ, ಹುಲ್ಲುಗಾವಲು.
ಅಲ್ರಿ, ನನಗೇನ್ ಕನ್ಸೆಂಟ್ ಎಲ್ಲ ನೀವು ರಿಜೆಕ್ಟ್ ಮಾಡ್ಬಿಡ್ತೀರ?
ಇಲ್ಲ, ರೆಡಿ ಮಾಡಕತ್ತೀವಿ.
ಮತ್ತೆ ರಿಜೆಕ್ಟ್ ಆಗಿ ಅಂತ ನೀವು ಹೇಳ್ತಿರಲ್ಲ.
ರಿಜೆಕ್ಟ್ ಮಾಡ್ತಾರೆ, ರೆಡಿ ಮಾಡಿಲ್ಲ.
ಆ Who are you to reject?
Reject ಮಾಡಿಲ್ಲ.
ನೀವು ಮತ್ತೆ ರಿಜೆಕ್ಟ್ ಮಾಡಿ ಅಂತ ಹೇಳ್ತಿರಲ್ಲ.
ಅಂದ್ರೆ ಎಲಿಜಿಬಲ್ ಇದ್ದಿದ್ದು
ಅಲ್ರಿ, ಎಲಿಜಿಬಲ್ ಇದಾವ ಇಲ್ಲೋ, ಯಾವ ಎಲಿಜಿಬಲ್ ನಾನು ಡಿಸ್ಕಸ್ ಮಾಡೋ ರಿಜೆಕ್ಟ್ ಮಾಡ್ಬಿಡ್ತೀರಾ ನೀವು?
ಇಲ್ಲ ಇಲ್ಲ ಸರ್, ಮಾಡಂಗಿಲ್ಲ, ಮಾಡಂಗಿಲ್ಲ, ಮಾಡಂಗಿಲ್ಲ.
ಆ ಮತ್ ನೀವ್ ಹೇಳ್ತಾರಲ್ಲ ರಿಜೆಕ್ಟ್ ಮಾಡಿ ಅಂತ ಹೇಳ್ತಾರಲ್ಲ ನೀವು. On what basis you are rejecting without ನಾನ್ ತಾನೇ ಇರೋದು ಅದಕ್ಕೆ?
ಹಾಂ ಸರ್, ಹಾಂ ಸರ್.
ಯಾರು? ಮತ್ ನೀವ್ ಹೆಂಗ್ ರಿಜೆಕ್ಟ್ ಮಾಡ್ತೀರ ಅದನ್ನ?
ಅಂದ್ರೆ ರೆಡಿ ಇದು ಮಾಹಿತಿ ರೆಡಿ ಮಾಡಕತ್ತೀವಿ. ಎಲ್ಲ ಎಲ್ಲ ಸಂಗ್ರಹ ಮಾಡಿ ತಾವು ಹೇಳ್ದಂಗೆ ಮೊನ್ನೆ ನೀವು ಇದು ಮೀಟಿಂಗ್ನಾಗ ಅವು ಪ್ರಕಾರ ರೆಡಿ ಮಾಡಿ ಎಲ್ಲ ರೆಡಿ ಮಾಡ್ತೀವಿ.
ಅಲ್ರಿ, ನಿಮ್ಗೆ ಎಷ್ಟು ಅರ್ಜಿ ಬಂದ ಬಗರ್ಹುಕುಂನಾಗ?
1521 ಐದು ರೀ.
ಮತ್ತೆ 15 ನೀವು 9 ಅಷ್ಟೇ ಪಾಸ್ ಮಾಡೀವಿ, ನೋಡಿದ್ದೆಲ್ಲ ನೀವು ರಿಜೆಕ್ಟ್.
ಇಲ್ಲ, ಹಿಂದೂ ಕಮಿಟಿ ಒಳಗೆ 11 ಮಾಡ್ಯಾರ ಸರ್. ಒಟ್ಟು 20 ಆಗ್ಯಾವ ರೀ. 20ರಾಗ ಈಗ ಉಳ್ಕಿವು ಎಲ್ಲ ರೆಡಿ ಮಾಡಕತ್ತೀವಿ. ಯಾವ ಎಲಿಜಿಬಲ್ ಇಲ್ಲ ಅಂತಂದು ಅವು ಯಾವೆಲ್ಲ
ಅಲ್ಲ, ಯಾವ ಇದಾವ ಯಾವೆಲ್ಲ ಸಾಧಕ ಬಾಧಕ ನನ್ನ ಹತ್ರ ಮಾಡಿ ರಿಜೆಕ್ಟ್ ಮಾಡ್ಬೇಕು ತಾನೇ ನೀವು?
ಮಾಡ್ತಾರೆ.
ಮತ್ತೆ ನೀವೇನು ಸುಮೋಟೋ ರಿಜೆಕ್ಟ್ ಮಾಡ್ತೀರಾ?
ಅಂದ್ರೆ ರೆಡಿ ಮಾಡಕತ್ತೀವಿ ಅಷ್ಟೇ, ಇನ್ನೂ ಏನು ಏನು ಮಾಡಿಲ್ಲ. ಮಾಹಿತಿ ಸಂಗ್ರಹ ಮಾಡಕತ್ತೀವಿ.
ಎಲ್ಲೈತದೆಲ್ಲ ಅಪ್ಲಿಕೇಶನ್ಸ್ ಎಲ್ಲ?
ನಮ್ಮ ಆಫೀಸ್ನಾಗ ಅದಾವ ಸರ್.
ಮತ್ತೆ ಮಾಹಿತಿ ಅಂದ್ರೆ ಏನ್ ಸಂಗ್ರಹ ಮಾಡ್ತಿದ್ದಾರೆ?
ಅಂದ್ರೆ ಅವು ಫಾರ್ಮೆಟ್ನಾಗ ಮಾಹಿತಿ ತುಂಬಾಕತ್ತೀವಿ ರೀ. ಆಮೇಲೆ ಕೆಲವೊಂದು ಹಿಡುವಳಿ, ಆಮೇಲೆ ಅವರು ಮಂಜೂರು ಮಾಡೋಂಥವು ಎಲ್ಲ ಮಾಹಿತಿ ಸಂಗ್ರಹ.
ಏ Alam, come. I want you to spend with him 1 week.
Yes sir.
This 1500 applications, you are responsible.
Yes, yes.
I mean fed up, I been telling you also.
नहीं, sir,
ಇಲ್ಲ ಸರ್, 1500 ಎಲ್ಲ ಎಲ್ಲಿದೆಪ್ಪ?
ಎಷ್ಟು ಅಪ್ಲಿಕೇಶನ್ಸ್ ಇದಾವೆ?
493 ಇದೆ ಸರ್. ಅದು ಗೈರಾಣ ಜಮೀನು ಮತ್ತೆ ಹುಲ್ಲುಗಾವಲು ಇತ್ತು ಸರ್. ಅದು ಮೇಡಮ್ ಏನು ಹೇಳಿದ್ರೆ ಇನ್ನೊಂದ್ಸಲ ಕಮಿಟಿ ಮುಂದೆ ಇಟ್ಟು ಮೇಡಮ್ ಡೈರೆಕ್ಷನ್ ಕೊಟ್ಟಿದ್ದಾರೆ ಸರ್. ಕಮಿಟಿ ಮುಂದೆ ಇಟ್ಟು ಸರ್, ನೆಕ್ಸ್ಟ್ ಡೇಟ್ ತೊಗೊಂತೀವಿ ಸರ್. ತಂದು ಹೇಳಿದೀನಿ ಸರ್ ತಹಸೀಲ್ದಾರ್ಗೆ ಸರ್, ತಮ್ಮ ಮುಂದೆ ಇಟ್ಟನೆ ಏನಾದ್ರು ಡಿಸಿಷನ್ ತಗೋಬೇಕಂತ ಹೇಳಿದೆ ಸರ್.
ಅಲ್ಲ, ಇದರಲ್ಲಿ ಫಾರೆಸ್ಟ್ ಕೂಡ ಬರುತ್ತೆ ತಾನೆ?
ಫಾರೆಸ್ಟ್ ನನ್ನ ಹತ್ರದಾಗಿದೆ ಸರ್.
ಅದೇ ಫಾರೆಸ್ಟ್ ಅಪ್ಲಿಕೇಶನ್ಸ್ ಎಷ್ಟಿದೆ, ಗೈರಾನ ಎಷ್ಟಿದೆ, ಅದೆಲ್ಲ ಡೀಟೇಲ್ಸ್ ಬೇಕಲ್ಲ.
ಸಪ್ರೇಟ್ ಸಪ್ರೇಟ್ ಇದೆ ಸರ್. ಎಸ್ ಸರ್. ಹಾಂ, ಐತೆ ಸರ್ ನಮ್ಮ
ಎಲ್ಲಿದೆಯಪ್ಪ ಅದು?
ಸರ್. ಫಾರೆಸ್ಟ್ ಇವರಲ್ಲಿ ಎರಡು ವಿಲೇಜಸ್ ಇದೆ ಸರ್.
ಅಲ್ಲ, ಅಪ್ಲಿಕೇಶನ್ಸ್ ಎಷ್ಟಿದೆ ಟೋಟಲ್?
ಅಳ್ಳ ಟೋಟಲ್ 470 ಅಪ್ಲಿಕೇಶನ್ಸ್ ಇದೆ ಸರ್. Forest, yeah, forest 470 sir.
forest ಎಷ್ಟಿದೆ? ಮತ್ತೆ ಅದನ್ನ ಹೆಂಗ್ ಮಾಡ್ಬೇಕು?
470, ಎಂಟು ಗ್ರಾಮಗಳಲ್ಲಿ 470 ಅಪ್ಲಿಕೇಶನ್ ಇತ್ತು ಸರ್. ಆ ಅರಣ್ಯ ಹಕ್ಕು ಸಮಿತಿ ಗ್ರಾಮ ಮಟ್ಟದ ಅರಣ್ಯ ಸಮಿತಿಯಲ್ಲಿ ಅಪ್ರೂವ್ ಆಗಿ ಸರ್, ಸಬ್ ಡಿವಿಷನ್ ಲೆವೆಲ್ ನಮಗೆ ಹೇಳಿದ್ರೆ, ತಾವು ಲಾಸ್ಟ್ ಟೈಮ್ ಹೇಳಿದಾಗ ನಾವೆಲ್ಲ ಕ್ಲಿಯರ್ ಮಾಡಿ ಅಪ್ರೂವ್ ಮಾಡಿದೀವಿ ಸರ್. ಅದು ACF ಅವ್ರು ಏನೋ ಸೈನ್ ಪೆಂಡಿಂಗ್ ಇಟ್ಕೊಂಡು ಕೂತಿದ್ದಾರೆ ಸರ್. ಒಂದ್ ವಾರ ಆಯ್ತು ಸರ್ ಅಪ್ರೂವ್ ಮಾಡಿ. ಅದಾದ ತಕ್ಷಣ DC ಜಿಲ್ಲಾ ಮಟ್ಟ ಕಮಿಟಿ ಬರುತ್ತೆ ಸರ್.
ಅಲ್ಲ, ನನಗೆ ಅದರದ್ದೇ ಒನ್ ಡೇ ಮೀಟಿಂಗ್ ತಗೊಂಡು ಸ್ಪೆಷಲ್ ಇದರದ್ದೇ.
ಅದು ಜಿಲ್ಲಾ
ಅದರದ್ದು ಸಾಹೇಬ್ರಿಗೆ.
ಇಲ್ಲ ಸಾಹೇಬ್ರಿಗೆ ಬರೋದಿಲ್ಲ ಮೇಡಮ್. ಅದು ತಮಗೇನು ಬರೋದಿಲ್ಲ ಸರ್.
ಅಲ್ಲ, ಫಾರೆಸ್ಟ್ ಕಮಿಟಿ ಬರಲ್ಲಲ್ವಾ?
ಬರಲ್ಲ ಸರ್, ತಮ್ಗೆ ಬರಲ್ಲ. ಗ್ರಾಮ ಮಟ್ಟದ ಕಮಿಟಿ ಇರುತ್ತೆ ಸರ್. ಸಬ್ ಡಿವಿಷನ್ ಲೆವೆಲ್ ನಾನು ಅಧ್ಯಕ್ಷ ಇರ್ತೀನಿ ಸರ್. ಜಿಲ್ಲಾ ಮಟ್ಟದ DC madam ಅಧ್ಯಕ್ಷ ಇರ್ತಾರೆ.
ಅಲ್ಲ, ನೀವು before you reject anything, just let me know why you are rejecting, on what basis before rejecting.
S, yes. ಯಾವ.